ಆತ್ಮೀಯ ಪತ್ರಿಕಾ ಮಾಧ್ಯಮದ ಮಿತ್ರರೇ, ವಿಶೇಷವಾಗಿ ಇವತ್ತು ಪ ನಾನು ತಮ್ಮೆಲ್ಲರ ಮುಖಾಂತರ ಪತ್ರಿಕಾಗೋಷ್ಠಿ ಮಾಡುವುದೇನೆಂದರೆ, ನನ್ನ ಹಿಂದಿನ ಅವಧಿಯಲ್ಲಿ, ನಾನು ಶಾಸಕರಾದ ಹಿಂದಿನ ನನ್ನ ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ತಿಂಗಳಲ್ಲಿ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಮುನ್ಸಿಪಾಲ್ಟಿ ಯೋಜನೆಯ ನಾ ಹಂತ ನಾಲ್ಕರ ವಿವೇಚನಾ ಅನುದಾನದ ಅಡಿಯಲ್ಲಿ ನಮ್ಮ ಸಿಂದಗಿ ಪುರಸಭೆಗೆ ಮೂರು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇನೆ. ಅದರಲ್ಲಿ ಪುರಸಭೆಗೆ ಮೂರು ಕೋಟಿ ರೂಪಾಯಿ ಕ್ರಿಯಾಯೋಜನೆಯನ್ನು ಅನುಮೋದನೆಯನ್ನು ಪಡೆದುಕೊಂಡು ಟೆಂಡರ್ ಸಹಿತವನ್ನು ಕಡೆಯಲ ಕರೆಯಲಾಗಿತ್ತು. ಅದರಲ್ಲಿ G P P R L college ಎದುರುಗಡೆ ಇರುವಂಥ ಬಯಲು ಜಾಗೆಯಲ್ಲಿ ಹಂದಿನೂರು ಸಿದ್ದರಾಮಪ್ಪ ರಂಗಮಂದಿರ ಪೂಜೆಯನ್ನು ನಮ್ಮ ನಿವೃತ್ತ ಪ್ರಾಧ್ಯಾಪಕರಾದ ಪಡಶೆಟ್ಟಿ ಇರ್ಬೋದು, ಪಡಶೆಟ್ಟಿ ಗುರುಗಳಿರ್ಬೋದು, ಅನೇಕ ಗಣ್ಯರನ್ನು ಕರೆದುಕೊಂಡು ಒಂದು ಪೂಜೆಯನ್ನು ನಾನು ಶಂಕುಸ್ಥಾಪನೆ ಪೂಜೆಯನ್ನು ನಾನು ಮಾಡಿದ್ದೆ. ಅದರ ಗುತ್ತಿಗೆಯನ್ನು ಬಸವರಾಜ್ ತೆಗ್ಗಳ್ಳಿಯವರು ತೆಗೆದುಕೊಂಡಿದ್ದರು. ಅಗ್ರಿಮೆಂಟ್ ಮಾಡಿ ಅಗ್ರಿಮೆಂಟ್ ಮಾಡಿ ಕೆಲಸ ಪೂಜೆ ಮಾಡುವ ಮೂಲಕ ಯಾವ ಕಾಲಮ್ಗಳ ಪಿಟ್ಟು ಸಹಿತ ಹೊಡೆದಿದ್ದರು, ಕಬ್ಬಿಣ ಸ್ಟೀಲ್ ತೆಗೆದರು, ಅಲ್ಲಿ ತಮ್ಮ ಜಲ್ಲಿ ಸಹಿತಕ್ಕೆ ಸುರಿದಿದ್ದರು. ಚುನಾವ ನಂತರ ಚುನಾವಣೆ ಮಾರ್ಚ್ ಮಾರ್ಚ್ ತಿಂಗಳಲ್ಲಿ ಪೂಜೆ ಮಾಡಿದ್ದೆ. ನಂತರ ಸ್ವಲ್ಪ ಕೆಲಸ ಪ್ರಾರಂಭ ಮಾಡೋದ್ರಲ್ಲಿ ವಿಳಂಬ ಆಗಿರುವುದರಿಂದ ಒಂದು ವಾರದಲ್ಲಿ ಇವತ್ತು ಚುನಾವಣೆ ಪ್ರಕ್ರಿಯೆ ನೀತಿ ಸಂಹಿತೆ ಬಂತು. ಆ ಕೆಲಸಕ್ಕೆ ಇವತ್ತು ಪ್ರಾರಂಭ ಮಾಡಲಿಕ್ಕೆ ಆಗಲಿಲ್ಲ ಆಗ ಗುತ್ತಿಗೆದಾರರು. ಅದರ ಜೊತೆಯಲ್ಲಿ ಇನ್ನೊಂದು ನಮ್ಮ ಶಿಕ್ಷಕರ ಬಹುದಿನದ ಬೇಡಿಕೆಯಾದ ಶಿಕ್ಷಕರ ಭವನವನ್ನು K B L P S number ಎರಡು ಕಲ್ಯಾಣ ನಗರ ಶಾಲೆಯ ಆವರಣದಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದೆ. ಆ ಶ ಬಹುಶಃ ಅವತ್ತಿನ ಶಂಕುಸ್ಥಾಪನೆಗೆ ನಮ್ಮ ನಮ್ಮ ಮಾಜಿ ಎಮ್ ಎಲ್ ಸಿ ಅವರಂಥ ಅರುಣ್ ಶಾಪೂರ್ ಸಹಿತ ಆಗಮಿಸಿದರು. ಬಹುಶಃ ಇವತ್ತು ಅದು ಸಹಿತ ಕೆಲಸ ಅದಕ್ಕೂ ಪಿಟ್ಟು ತೆಗೆದು ಕಬ್ಬಿಣ ಸ್ಟೀಲ್ ಒಗೆದು ಜಲ್ಲಿಯನ್ನು ಸರಿದಿದ್ರು. ಅದು ಸಹಿತ ಬಸವರಾಜ್ ತೆಗ್ಗೇಳಿಯವರು ಗುತ್ತಿಗೆಯನ್ನು ಪಡೆದುಕೊಂಡಿದ್ದರು. ಎರಡೂ ಕಾಮಗಾರಿಗೆ ಒಬ್ಬರೇ ಗುತ್ತಿಗೆದಾರ ಪಡೆದುಕೊಂಡಂಥ ಬಸವರಾಜ್ ಅವರು ನೀತಿ ಸಂಹಿತೆ ಬರೋದರಿಂದ ಮುಂದೆ ಕೆಲಸ ಸ್ಟಾಪ್ ಆಯಿತು. ಸ್ಟಾಪ್ ಆದಮೇಲೆ ಅವರಿಗೆ ಕರೆದು ನೀವು ಕೆಲಸ ಪ್ರಾರಂಭ ನಂತರ ಚುನಾವಣೆ ಆದಮೇಲೆ ನಾನು ಸೋತ ಮೇಲೆ ಚುನಾವಣೆಯಲ್ಲಿ ಗೆದ್ದಂಥ ಅಭ್ಯರ್ಥಿ ಆದ ಚುನಾವಣೆಯಲ್ಲಿ ಗೆದ್ದಂಥ ಅಶೋಕ್ ಮನಗೂಳಿ ಅವರು ಕೆಲಸ ಸ್ಟಾಪ್ ಮಾಡಿ ಮುಂದೆ ಎರಡು ವರ್ಷವರೆಗೆ, ಇಲ್ಲಿಯವರೆಗೆ ಸುಮಾರು ಎರಡು ವರ್ಷದವರೆಗೂ ಜಗ್ಗಿ ಎರಡೂವರೆ ವರ್ಷದವರೆಗೂ ಕೆಲಸ ಪ್ರಾರಂಭಿಸದೆ ಹಾಗೆ ಇಟ್ಟುಕೊಂಡು ಇವತ್ತು ಬದಲಾವಣೆ ಬದಲಾವಣೆ ಮಾಡುವುದೆಲ್ಲ ಆ ಗುರುಭುವನಕ್ಕೆ ಮತ್ತೊಮ್ಮೆ ಪೂಜೆ ಮಾಡಲು ಹೊರಟಿದ್ದಾರೆ. ಇವರಿಗೆ ಯಾವ ನೈತಿಕತೆ ಇದೆ ಎಂಬ ಮಾತು ಇವತ್ತು ಪ್ರಶ್ನೆಯನ್ನು ಇವತ್ತು ನಿಮ್ಮ ಮಾಧ್ಯಮದ ಮೂಲಕ ನಾನು ಪ್ರ ಕೇಳ ಬಯಸುತ್ತೇನೆ. ಇದು ವಿವೇಚನಾ ಅಡಿಯಲ್ಲಿ ತಂದಂಥ ಹಣ ಮೂರು ಕೋಟಿ ರೂಪಾಯಿ. ನಗರೋತ್ಥಾನ ನಗರೋತ್ಥಾನದಲ್ಲಿ ಸುಮಾರು ಎಂಟು ಎಂಟು ಕೋಟಿ ಐವತ್ತು ಲಕ್ಷ ಎಂಟು ಕೋ ಎಂಟು ಕೋಟಿ ಐವತ್ತು ಲಕ್ಷ ಎಲ್ಲಿ ನಗರೋತ್ಥಾನದ ಯೋಜನೆ ಹಂತ ನಾಲ್ಕರಡಿಯಲ್ಲಿ ಅದಕ್ಕೆ ಎಂಟು ಕೋಟಿ ಐವತ್ತು ಲಕ್ಷ ರೂಪಾಯಿ ನಮ್ಮ ಪುರಸಭೆಗೆ ತಂದಂಥ ನನ್ನ ಅವಧಿಯಲ್ಲಿ. ಇದು ಯೋಜನಾ ಅಡಿಯಲ್ಲಿ ಮೂರು ಕೋಟಿ ರೂಪಾಯಿಗಳನ್ನು ತಂದಿದ್ದೆ. ಹೀಗೆ ಮಾಡುವ ವಿಷಯ ನೋಡ್ರಿ. ಇನ್ನೊಂದು ಎಪ್ಪದ ಆ ಕ್ರಿಯಾ ಯೋಜನೆಯಲ್ಲಿ ನಮ್ಮ ಸಿಂದಗಿಯ ಹಿಂದಿನ ಪುರಸಭೆ ಅಧ್ಯಕ್ಷ ಅಂತ ಡಾಕ್ಟರ್ ಶಾಂತಿಯೂರವರ ಹೇಳಿಕೆಯ ಮೇರೆಗೆ ಪಟ್ಟಣದ ಸರ್ವೆ ನಂಬರ್ ಎಪ್ ಎರಡುನೂರ ತೊಂಬತ್ತೊಂಬತ್ತು ಬ ಒಂದೂರ ಐದರಲ್ಲಿ ಬಿರಾದರ ಲೇಔಟ್ನಲ್ಲಿ ಈಜುಗೊಳ ಮಾಡಬೇಕಂತ ನನಗೆ ಕೇಳಿಕೊಂಡಾಗ ನಾನು ಆ ಕ್ರಿಯಾ ಯೋಜನೆಯಲ್ಲಿ ಅಳ ಅಳವಡಿಸಿಕೊಂಡಿದ್ದೆ. ಸುಮಾರು ಅದಕ್ಕೆ ಎಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ತೆಗೆದಿರಿಸಿದ್ದೆ. ಅದು ಅಸದೆ ಪ್ರಾರಂಭಿಸದೆ ನಂತರ ಬಂದಂಥ ನಮ್ಮ ಅಶೋಕ್ ಮನಗೂಳಿ ಅವರು ಅದನ್ನು ಬದಲಾವಣೆ ಮಾಡಿ ಕ್ರಿಯಾಯೋಜನೆ ಬದಲಾವಣೆ ಮಾಡಿ ಇದು ಕ್ರಿಯಾಯೋಜನೆ ಎಪ್ಪತ್ತೈದು ಲಕ್ಷ ಕ್ರಿಯಾಯೋಜನೆ ಒಂದರ ಏನು ಏನು ಹೇಳ್ತಾರೆ, ವಿವೇಚನಾ ಶೇಕಡ ಐದರ ಅನುದಾನದಡಿ ವಿಜಯಪುರ ಜಿಲ್ಲೆಯ ಸಿಂದಗಿ ಪುರಸಭೆ ಎಪ್ಪತ್ತೈದು ಲಕ್ಷ ಒಂದು ಒಂದರ ಕಾಮಗಾರಿಯ ಬದಲಿಗೆ ಅದೇ ಮೊತ್ತದ ಐದು ಬದಲಿ ಕಾಮಗಾರಿಗಳನ್ನು ಕೆಳಗಂಡ ಷರತ್ತಿಗೊಳಪಟ್ಟು ಸರ್ಕಾರವು ಅನುಮೋದನೆ ನೀಡಿಸಿದೆ ಮತ್ತು ಬದಲಾವಣೆ ಮಾಡಿ ಅನುಮೋದನೆ ತಗೋತಾರೆ. ಎಲ್ಲಿ ಬಿರಾದರ್ ಲೇಔಟ್ನಲ್ಲಿ ಇದ್ದಂಥ ಈಜುಗೊಳ್ಳ ನಿರ್ಮಾಣ ಮಾಡಲಿಕ್ಕೆ ನಾನು ಎಪ್ಪತ್ತೈದು ಲಕ್ಷ ಇಟ್ಟು ಆ ಎಪ್ಪತ್ತೈದು ಲಕ್ಷ ರೂಪಾಯಿ ಬದಲಾವಣೆ ಯಾವ ಮಾಡ್ತಾರೆ ಅಂದರೆ, ಮರ್ತೂರು ಬಾಬು ಮನೆಯಿಂದ ರಜಾಕ್ ಸಾಬ್ ಆಳಂದ ಮನೆಯವರಿಗೆ ಬಾಕ್ಸ್ ಕಲ್ವರ್ಟ್ ನಿರ್ಮಿಸುವುದು, ಇದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ. K G S M P ಶಾಲೆಯ ಕಂಪೌಂಡ್ ಅಭಿವೃದ್ಧಿಪಡಿಸುವುದು ಹದಿನೈದು ಲಕ್ಷ ರೂಪಾಯಿ. ಮೊಹಮ್ಮದ್ ಶಾದಿಯ ಮಾಲ ಮೊಹಮ್ಮದಿಯ ಶಾದಿ ಮಾಲ ಅಭಿವೃದ್ಧಿಪಡಿಸುವುದು ಇಪ್ಪತ್ತು ಲಕ್ಷ ರೂಪಾಯಿ. ಟಿಪ್ಪು ಸುಲ್ತಾನ್ ವೃತ್ತಕ್ಕೆ ಅಭಿವೃದ್ಧಿಪಡಿಸುವುದು ಐದು ಲಕ್ಷ ರೂಪಾಯಿ. ಸ್ವಾಮಿ ವಿವೇಕಾನಂದ ವೃತ್ತ ಅಭಿವೃದ್ಧಿಪಡಿಸುವುದು ಹತ್ತು ಲಕ್ಷ ರೂಪಾಯಿ. ಈ ಈ ಬದಲಿ ಕಾಮಗಾರಿಗೆ ಒಂದರ ಕಾಮಗಾರಿಗೆ ಐದು ಕಾಮಗಾರಿ ತೆಗೆದುಕೊಂಡು ಎಪ್ಪತ್ತೈದು ಲಕ್ಷ ರೂಪಾಯಿದಲ್ಲಿ ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇವರು ಹೊಸ ಯೋಜನೆ ಹೊಸ ಹಣವನ್ನು ತಂದು ಒಂದು ಕೆಲಸ ಅಲ್ಲಿ ಮಾಡಲಿಲ್ಲ. ನಾನು ತಂದಂಥ ವಿವೇಚನಾ ಹಣದಲ್ಲಿ ಅಂದರೆ ಮುಖ್ಯ ಮಂತ್ರಿಗಳಿಗೆ ಐದು ಪರ್ಸೆಂಟ್ ವಿವೇಚನಾ ಅಡಿ ಇರ್ತದೆ. ಆ ಮಂತ್ರಿಗಳ ಮನವೊಲಿಸಿ ನಾನು ಈ ಮೂರು ಕೋಟಿ ರೂಪಾಯಿ ಅನುದಾನವನ್ನು ಸ್ಪೆಷಲ್ ತಂದಿದ್ದೆ.
ಆಲ್ಮೇಲೆ ಪಟ್ಟ ಆಲ್ಮೇಲೆ ಪಟ್ಟಣ ಪಂಚಾಯತಿಯಿಂದ ಸಿಂದಗಿ ಪುರಸಭೆಗೆ ತಂದಿದ್ದೆ. ಅದರಲ್ಲಿ ಇಂಥ ಕಾಮಗಾರಿಗಳು ಇವತ್ತು ನಡೆಗೋದಿ ಹಾಗೆ ಇಟ್ಟುಕೊಂಡು ಇವತ್ತು ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಏನಿದು ಇವರ ವಿಪರ್ಯಾಸ? ಇಂಥ ಸೇಡಿನ ಮನೋಭಾವನೆ ಯಾವ ಶಾಸಕರು ನಾನು ಕಂಡಿರಲಿಲ್ಲ. ಇವತ್ತು ಕರ್ನಾಟಕದಲ್ಲಿ ಯಾವ ಸೇ ಇಂಥ ಸೇಡಿನ ಮನೋಭಾವನೆ ಶಾಸಕರು ಕಾಣಲಿಲ್ಲ. ಒಂದು ಕ್ರಿಯಾಯೋಜನೆ ಆಗಿದೆ, ಅಗ್ರಿಮೆಂಟ್ ಆಗಿದೆ, ಟೆಂಡರ್ ಆಗಿದೆ, ಅಗ್ರಿಮೆಂಟ್ ಆಗಿದೆ, ಕೆಲಸ ಪ್ರಾರಂಭ ಮಾಡುತ್ತಿದ್ದೆವು. ಸ್ಟೀಲ್ ಒಗೆದಿದ್ದಾರೆ, ಜಲ್ಲಿ ಒಗೆದಿದ್ದಾರೆ, ಎಲ್ಲ ಹೋಗಿದ್ದಾರೆ. ಅದನ್ನು ಹಾಗೆ ಬಂದಿಟ್ಟು ಇವತ್ತು ಎರಡು ವರ್ಷ ಆದಮೇಲೆ ಸ ಯಾವುದು ನಮ್ಮ ಮೇರು ನಟ ಸಿದ್ದರಾಮಪ್ಪ ರಂಗಮಂದಿರಕ್ಕೆ ಪೂಜೆಯನ್ನು ಮಾಡ್ತಾರೆ. ಒಂದು ಕೇವಲ ಒಂದು ನಾಲ್ಕು ಐದು ಐದು ದಿನದ ಹಿಂದೆ ಪೂಜೆಯನ್ನು ಮಾಡ್ತಾರೆ. ಇದು ನಾನು ಮಾಡಿದಂಥ ಪೂಜೆ, ಮಾರ್ಚ್ ತಿಂಗಳಲ್ಲಿ ನಾನು ಮಾಡಿದಂಥ ಪೂಜೆ. ಇದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಂಥ ಒಂದು ವರದಿ, ನಾನು ಮಾಡಿದ್ದೆ ನನ್ನ ಅವಧಿಯಲ್ಲಿ. ಹಾಗೆ ಇನ್ನೊಂದು, ನಾಳೆ ಮಂತ್ರಿ ಶಿಕ್ಷಣ ಶಿಕ್ಷಕರ ಮಂತ್ರಿಯನ್ನು ಶಿಕ್ಷಕ ಶಿಕ್ಷಕ ಮಂತ್ರಿ ಯಾರು ಶಿಕ್ಷಣ ಮಂತ್ರಿಯನ್ನು ಕರೆಸಿ ನಾಳೆ ಗುರುಭವನ ಪೂಜೆ ಮಾಡಲು ಹೊರಟಿದ್ದಾರೆ. ಅದೇ ಮಾರ್ಚ್ ತಿಂಗಳಲ್ಲಿ ನಾನು ಶಿಕ್ಷಕರ ಭವನದ ಕಾಮಗಾರಿಗೆ ಒಂದು ಚಾಲನೆ ಕೊಡುವಂಥ ಗುದ್ದಲಿ ಪೂಜೆಯನ್ನು ಮಾಡುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಇದು ಒಂದು ಪತ್ರಿಕೆಯಲ್ಲಿ ಬಂದಂಥ ವರದಿ. ಯಾಕೆ ನನ್ನ ಕಾಮಗಾರಿಗಳನ್ನು ಈಗ ಪೂಜೆ ಮಾಡ್ತಾರೆ? ಎರಡು ವರ್ಷ ಎರಡು ವರ್ಷ ಆದ ಮೇಲೆ ಪೂಜೆ ಮಾಡ್ತಾರೆ. ಯಾಕೆ ಸರ್ಕಾರದ ಖಜಾನೆ ಖಾಲಿ ಆಗಿದೆ? ಬಹುಶಃ ಸರ್ಕಾರದ ಖಜಾನೆ ಖಜಾನೆಯಲ್ಲಿ ಹಣವಿಲ್ಲ. ನಾನು ತಂದಂಥ ರಸ್ತೆಗಳಿಗೆ ಇವತ್ತು ರಸ್ತೆಗಳಿರ್ಬೋದು, ಇವತ್ತು ಮಂಜೂರು ಮಾಡುವಂಥ ರಸ್ತೆಗಳಿಗೆ ನೋಡಿ ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಇವತ್ತು ಇವತ್ತು ಇಲ್ಲಿ ಹಣ ಇಲ್ಲ. ಗುಂಡಿ ಮುಚ್ಚಲಿಕ್ಕೆ ಈ ಸರ್ಕಾರದಲ್ಲಿ ಹಣ ಇಲ್ಲ. ಬಹುಶಃ ಅದಕ್ಕೆ ಬಹುಶಃ ಹೇಳ್ತೀನಿ, ಇಂಥ ಬಂಧುಗಳಲ್ಲಿ ಇಂಥ ದ್ವಿಮುಖ ನೀತಿಯನ್ನು ಇವತ್ತು ಶಾಸಕರು ಬಿಡಬೇಕು. ಯಾರ್ಯಾರು ಕಾಲದಲ್ಲಿ ಅವತ್ತು ಆಗಿದೆ ಪೂಜೆ ಅವತ್ತು ಸಮಾಗ ಆಗಬೇಕು. ಅಭಿವೃದ್ಧಿಯ ತಡೆಯನ್ನು ಹಾಕುವಂಥ ಕೆಲಸ ಇವತ್ತು ಶಾಸಕರು ಮಾಡಿದ್ದಾರೆ. ಈ ಇಲ್ಲಿಯವರೆಗೆ ಎರಡು ವರ್ಷದಲ್ಲಿ ಆ ಕಾಮಗಾರಿ ಮುಗಿತಿತ್ತು, ಸಾರ್ವಜನಿಕರ ಬಳಕೆಗೆ ಬರ್ತಿತ್ತು. ಇಂತಹ ಕಾಮಗಾರಿಗೆ ತಡೆ ನೀಡಿ ಅಭಿವೃದ್ಧಿಯ ವೇಗವನ್ನು ತಡೆ ಹಿಡಿಯುವಂಥ ಕೆಲಸ ಇವತ್ತು ಅಶೋಕ್ ಮನಗೂಳಿಯವರು, ಶಾಸಕರಾದ ಅಶೋಕ್ ಮನಗೂಳಿಯವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಿಮ್ಮ ಮಾಧ್ಯಮದ ಮೂಲಕ ಹೇಳ್ತೇನೆ, ಇಂಥ ರೀತಿ ಇವತ್ತು ನೈತಿ ಇವತ್ತು ನಾಳೆ ಶಿಕ್ಷಕರ ಭವನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವ ನೈತಿಕತೆ ಇದೆ ಇವರಿಗೆ ಪ್ರಶ್ನೆಯನ್ನು ಮುಖಾಂತರ ಕೇಳಲು ಬಯಸುತ್ತೆ. ಇವತ್ತು ಜನ ಇವತ್ತು ಕೇಳಿದ್ದಾರೆ. ಇವತ್ತು ನಾಳೆ ನೀವು ಮಾಧ್ಯಮದವರು ಕೇಳಬೇಕು. ನಾಳೆ ಮಂತ್ರಿಗಳು ಬಂದಾಗ ಈ ಸಂದ ಈಗಾಗಲೇ ಪತ್ರಿಕೆಯಲ್ಲಿ ಬಂದಿದೆ ಸರ್, ಪೂಜೆ ಮಾಡಿದ ಹಿಂದಿನ ಶಾಸಕರು ಮತ್ತೊಮ್ಮೆ ಯಾಕೆ ಪೂಜೆ ಮಾಡ್ತಾರೆ ಅಂತ ಕೇಳಬೇಕು. ಅದಕ್ಕಾಗಿ ನಿಮ್ಮ ಮುಖಾಂತರ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಕರೆಯನ್ನು ಕೊಡುವಂಥ ಕೆಲಸವನ್ನು ನಾನು ಮಾಡ್ತೇನೆ.